ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಅಂದರೆ ನೀವು ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿಗೋ ಅಥವಾ ತಾಲೂಕ್ ಪಂಚಾಯತಿಗೆ ಒಂದು ಸರ್ವೆಗೆ ಅರ್ಜಿ ಕೊಟ್ಟಿರ್ತೀರಾ, ಇಲ್ಲ eleven E ನಕ್ಷೆಗೆ ಅರ್ಜಿ ಕೊಟ್ಟಿರ್ತೀರಾ, ಫೋಡಿ ಕೊಟ್ಟಿರ್ತೀರಾ, ಇಲ್ಲ DCConversion ಕೊಟ್ಟಿರ್ತೀರಾ, ಅಥವಾ ಈ ಸ್ವತ್ತಿಗೆ ಅರ್ಜಿ ಕೊಟ್ಟಿರ್ತೀರಾ, ಇಲ್ಲ ಸರ್ವೆಗೆ ಅರ್ಜಿ ಕೊಟ್ಟಿರ್ತೀರಾ. ಈ ಎಲ್ಲ ಅರ್ಜಿ ಕೊಟ್ಟಾಗ ನಿಮಗೆ ಅಲ್ಲಿ ಸ್ಟೇಟಸ್ ಯಾವ ಥರ ಆಯಿತು ಇದೆಲ್ಲದನ್ನು ನೀವು ಮನೆಯಲ್ಲೇ ನಿಮ್ಮ ಮೊಬೈಲಲ್ಲಿ ಅಥವಾ ಕಂಪ್ಯೂಟ್ರಲ್ಲಿ ತಿಳ್ಕೊಬೋದು. ಎಲ್ಲ ಅರ್ಜಿ ಸ್ಥಿತಿಗಳನ್ನು, DCConversion ಆಗಿರ್ಬೋದು, ಈ ಸ್ವತ್ತಾಗಿರ್ಬೋದು, ಎಲ್ಲವೂ ನಿಮ್ಮ ಮೊಬೈಲಲ್ಲಿ. ನೀವು ಪದೇ ಪದೇ ತಾಲೂಕ್ ಪಂಚಾಯತಿಗೆ ಅಥವಾ ಗ್ರಾಮ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೆ ಅಲಿಯಬೇಕಾದ ನೆಸೆಸಿಟಿ ಇಲ್ಲ. ನಿಮ್ಗೆಲ್ಲ ಡಾಕ್ಯುಮೆಂಟ್ಗಳು ಇಲ್ಲೇ ಸಿಗುತ್ತೆ. ಅಕಸ್ಮಾತ್ ನಿಮ್ಗೆ ಬೇರೆ ಯಾರಾದರೂ ನಿಮ್ಮ ಪ್ರಾಪರ್ಟಿಗೆ, ನಿಮ್ಮ ಪ್ರಾಪರ್ಟಿ ಸುತ್ತಮುತ್ತ ಇರೋರು ಸರ್ವೆಗೆ ಅರ್ಜಿ ಕೊಟ್ಟಿದ್ರೆ ಇದೆಲ್ಲವೂ ಕೂಡ ನೀವು ತಿಳ್ಕೊಬೋದು. ಆಗ ಈ ಥರ ಬೇರೆ ಬೇರೆ ಮಾರ್ಗದ ಮುಖಾಂತರ ನೀವು ಆ ಸರ್ವೆ ನಂಬರು ಅವ್ರದ್ದು ಗೊತ್ತಿದ್ರೆ ಸಾಕು, ನೀವು ಚೆಕ್ ಮಾಡ್ಕೊಬೋದು. ಸೊ ಅದೆಲ್ಲವೂ ಹೇಗೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ Kashyap Vlogs Kannada channel, Kashyap Vlogs Kannada channel ಇಲ್ಲಿ ಬರುವಂಥ ಕಂಟೆಂಟ್ಸು, ವೀಡಿಯೋಸು ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್‌ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್, ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಬರೋಣ. ಸೊ ನಾನು ಈ ಮೊದಲೇ ಹೇಳಿದಂತೆ ಏನಿದೆ ಸರ್ಕಾರಿ ದಾಖಲಾತಿಗಳು, ಈ ಅದರಲ್ಲೂ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಹೇಗೆ ಒಂದು ಅಪ್ಲಿಕೇಶನ್ ನಂಬರ್ ಇದ್ರೆ ಅಥವಾ ಸರ್ವೆ ನಂಬರ್ ಇದ್ರೆ ಹೇಗೆ ಚೆಕ್ ಮಾಡ್ಬೋದು ಅನ್ನೋದನ್ನ ಈಗ ನೋಡೋಣ. ಫಸ್ಟ್ ನಮಗೆ ಗೊತ್ತಿರಬೇಕು, ಒಂದು ವೆಬ್ಸೈಟ್ ಇದೆ, ಒಂದು ಲಾಸ್ಟ್ ಫೈವ್ ಟು ಸಿಕ್ಸ್ ಇಯರ್ಸಿಂದ ಡೆವಲಪ್ ಮಾಡಿರುವಂಥದ್ದು. ಲಾಸ್ಟು ಅಶೋಕ್ ಅವರು ಮಿನಿಸ್ಟರ್, ಕಂದಾಯ ಮಿನಿಸ್ಟರ್ ಇದ್ದಾಗ ಒಂದು ಸ್ಟಾರ್ಟ್ ಮಾಡಿದ್ರು. ಈಗ ನೆಕ್ಸ್ಟ್ ಕಾಂಗ್ರೆಸ್ ಗೌರ್ಮೆಂಟ್ ಬಂತು. ನಮ್ಮ ಬೆಂಗಳೂರು ಬ್ಯಾಟರಾಯನಪುರದ ಕ್ಷೇತ್ರ ಇವರು ಕೃಷ್ಣ ಬೈರೇಗೌಡರು ಇನ್ನೂ ಚೆನ್ನಾಗಿ ಡೆವಲಪ್ ಮಾಡಿದ್ರು. ಸೊ ಹಾಗೆ ಕಂಟಿನ್ಯೂ ಅಂದರೆ ಇಂಪ್ರೂವ್ಮೆಂಟ್ಸ್ ಕಂಟಿನ್ಯೂ ವೆಬ್ಸೈಟಲ್ಲಿದೆ. ಹಾಗೆ ಮೋಜಿನಿ ವಿ ತ್ರೀ ಅನ್ನೋ ಒಂದು ವೆಬ್ಸೈಟ್, ಇದರಲ್ಲಿ ನೀವು ಆರಾಮಾಗಿ ನೀವು ಆರಾಮಾಗಿ ಹೆಚ್ಚಿನ ಡಾಕ್ಯುಮೆಂಟ್ಗಳನ್ನ ಚೆಕ್ ಮಾಡ್ಕೊಬೋದು. ಫಸ್ಟ್ ನೋಡೋಣ ಒಂದು ಅರ್ಜಿ. ಇಲ್ಲಿ ಮೋಜಿನಿ ವಿ ತ್ರೀ ಅಂತ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಬೇಕಾಗತ್ತೆ. ಜಸ್ಟ್ ನೋಡಿ, ಟೈಪ್ ಮಾಡಿ ಮೋಜಿನಿ ವಿ ತ್ರೀ ಅಂತ ನೋಡಿ. ನಾನು ಟೈಪ್ ಮಾಡಿದೆ, ಫಸ್ಟ್ ಬರೋದಾಗ ಮೋಜಿನಿ ವಿ ತ್ರೀ ಕರ್ನಾಟಕ ಸರ್ಕಾರ ಅಂತ ಅಂದ್ಬಿಟ್ಟು ಈ ಥರ ಓಪನ್ ಆಗುತ್ತೆ. ನಾನು ಮೊದಲು ಓಪನ್ ಮಾಡಿದ್ದು ಕ್ಲೋಸ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ನೋಡಿ ಮೋಜಿನಿ ಅಂತ ಬರುತ್ತೆ. ಇಲ್ಲೇ ಕೆಳಗಡೆ ಹೋದರೆ ನಿಮಗೆ ಅರ್ಜಿಯ ಸ್ಥಿತಿ ಅಂತ ಬರುತ್ತೆ. ಇಲ್ಲಿ ನೋಡಿ, ಈಗ ಲೇಟೆಸ್ಟ್ ಅಪ್ಡೇಟ್ ಮಾಡಿರುವಂಥ ಇದರಲ್ಲಿ ನಿಮಗೆ ಲೇಟೆಸ್ಟ್ ರೆಕಾರ್ಡ್ ಅಂತ ಬರುತ್ತೆ. ನೋಡಿ ಇಲ್ಲಿ ಲೇಟೆಸ್ಟ್ ರೆಕಾರ್ಡ್, ಇದು ಲೇಟೆಸ್ಟಾಗಿ ಯಾರು ಅರ್ಜಿ ಕೊಟ್ಟಿದ್ರೆ ಅದು ಬರುತ್ತೆ. ಇನ್ನು ಹಳೆಯ ರೆಕಾರ್ಡ್ ಆರ್ಚಿವ್ಡ್ ಸೆಕ್ಷನ್ ಅಂದರೆ ನಿಮಗೆ five years, ten years, two years ನೀವೆಲ್ಲ ಇಲ್ಲಿ ಚೆಕ್ ಮಾಡ್ಬೋದು. ಓಕೆ, ಸೊ ನೀವು ಇಲ್ಲಿ ಸರ್ವೆ ಡಾಕ್ಯುಮೆಂಟ್ಗೂ ಇಲ್ಲಿ ಕ್ಲಿಕ್ ಮಾಡ್ಬೋದು. ಪೇ ಆ್ಯಂಡ್ ಒರಿಜಿನಲ್ ಡಾಕ್ಯುಮೆಂಟ್ ಅಂತ ತೊಗೊಬೋದು. ನೀವು ಒಂದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಒರಿಜಿನಲ್ ಡಾಕ್ಯುಮೆಂಟ್ ತೊಗೊಬೋದು. ಹಾಗೆ ನೀವು ಕೆಲವೊಂದು ಡಾಕ್ಯುಮೆಂಟನ್ನು ಫ್ರೀಯಾಗಿ ತೊಗೊಬೋದು.
ಎಕ್ಸಾಂಪಲ್, ನಾವೀಗ ಒಂದು ಆರ್ಚಿವ್ಡ್ ಸೆಕ್ಷನ್ ಅಂದರೆ ನಮ್ಮ ಹಳೆಯ ಒಂದು ಡಾಕ್ಯುಮೆಂಟನ್ನು ನೋಡೋಣ. ನಮ್ಮದೇ ಅಂತಲ್ಲ, ನಮ್ಮ ಅಕ್ಕಪಕ್ಕ ಪ್ರಾಪರ್ಟಿಗೆ ಸಂಬಂಧಪಟ್ಟಿದ್ದು. ಸದ್ಯಕ್ಕೆ ನನಗೆ ಅಪ್ಲಿಕೇಶನ್ ನಂಬರ್ ಗೊತ್ತಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಸರ್ವೆ ನಂಬರನ್ನು ನಿಮ್ಮ ಮೊಬೈಲ್ ನಂಬರ್ ಹಾಕಿ ಕೂಡ ತೊಗೊಬೋದು. ಬಟ್ ಮೊಬೈಲ್ ನಂಬರ್ ಅಷ್ಟೊಂದು ಅಕ್ಯುರೇಟಾಗಿ ಬರಲ್ಲ. ನೀವು ಅಪ್ಲಿಕೇಶನ್ ನಂಬರ್ ಆ್ಯಂಡ್ ಸರ್ವೆ ನಂಬರನ್ನು ಜಾಸ್ತಿ ಯೂಸ್ ಮಾಡಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಚಿಕ್ಕಮಗಳೂರು, ನಮ್ಮ ಡಿಸ್ಟಿಕ್ ಬಂದ್ಬಿಟ್ಟು ಚಿಕ್ಕಮಗಳೂರು, ಸೆಲೆಕ್ಟ್ ತಾಲೂಕ್ ಬಂದ್ಬಿಟ್ಟು ಶೃಂಗೇರಿ, ಹಾಗೆ ಹೋಬಳಿ ಬಂದ್ಬಿಟ್ಟು ನಮ್ಮದು ಕಾಸಾಬ, ಸೆಲೆಕ್ಟ್ ವಿಲೇಜ್ ಬಂದ್ಬಿಟ್ಟು ಶೃಂಗೇರಿ. ಓಕೆ, ಶೃಂಗೇರಿ ಒಂದು ಎಕ್ಸಾಂಪಲ್ ಶೃಂಗೇರಿ. ಓಕೆ, ಅದರದ್ದು ಒಂದು ಸರ್ವೆ ನಂಬರನ್ನು ಒನ್ ನೈಂಟಿ ಏಯ್ಟ್ ಹಾಕ್ತೀನಿ, ಕ್ಲಿಕ್ ಮಾಡ್ತೀನಿ. ಓಕೆ, ಹಿಸ್ಸಾ ನಂಬರನ್ನು ಹಾಕ್ತೀನಿ. Okay, example one. Okay, get status. Okay, ಇವರೊಬ್ಬರು ಒಬ್ಬರು ಎಕ್ಸ್ ಪರ್ಸನ್ ಎಕ್ಸ್ ಪರ್ಸನ್ನು ಅವರು ಒಂದೆರಡು ಸರಿ ಅರ್ಜಿ ಕೊಟ್ಟಿದ್ದಾರೆ, ಅಲಿನೇಷನ್ಗೆ ಕೊಟ್ಟಿದ್ದಾರೆ ಅರ್ಜಿ. ಈ ಸರ್ವೆ ನಂಬರಲ್ಲಿ ಅಲಿನೇಷನ್ಗೆ ಕೊಟ್ಟಿದ್ದಾರೆ. ಒಂದು ಎರಡು ಸಾವಿರದ ಹದಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊಟ್ಟಿದ್ದಾರೆ, ಹಾಗೆ ಎರಡು ಸಾವಿರದ ಹದಿನೇಳರಲ್ಲಿ ಕೊಟ್ಟಿದ್ದಾರೆ ಅಲಿನೇಷನ್ಗೆ. ಅದು ಏ ಹೇಗೆ ಯಾವ ಥರ ನೋಡಿ, ಇಲ್ಲಿ ನಿಮಗೆ ಅಪ್ಲಿಕೇಶನ್ ನಂಬರು ಸಿಕ್ಬಿಡುತ್ತೆ. ಇಲ್ಲಿ ಸರ್ವೆ ನಂಬರ್ ಹಾಕಿದಾಗ ನೀವು ಅದೇ ಅಪ್ಲಿಕೇಶನ್ ನೋಟ್ ಮಾಡಿಕೊಂಡು ಪದೇ ಪದೇ ಅಪ್ಲಿ ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕ್ಬಿಟ್ಟು ನೀವು ಎಂಟ್ರಿ ಮಾಡಿ ತೊಗೊಬೋದು. ಇಲ್ಲ ಅಂದರೆ ಇದೇ ಥರ ಸರ್ವೆ ನಂಬರ್ ಹಾಕಿ ಕೂಡ ತೊಗೊಬೋದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಲೇಟೆಸ್ಟಾಗಿ ಏನು ಮಾಡಿದ್ದಾರೆ, ಟ್ರ್ಯಾಕ್ ಸ್ಟೇಟಸ್ ಇಲ್ಲಿ I symbol ಇರುತ್ತೆ, ಅಲ್ಲಿ ಹೋಗಿ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ ಯಾವತ್ತು ಯಾವತ್ತು ಅವರು ಅರ್ಜಿ ಕೊಟ್ಟಿದ್ದಾರೆ ಅಂತೇಳಿ. ಒಂಬತ್ತನೇ ತಿಂಗಳಲ್ಲಿ ಎಂಟನೇ ತಿಂಗಳಲ್ಲಿ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಯಾವುದೋ ಒಂದು ಸರ್ವೆ ಕೆಲಸಕ್ಕೆ. ಅದನ್ನು ಸರ್ವೆ ಆಗಿದೆ, ಸೂಪರ್ವೈಸರ್ ಆಗಿದೆ, ನೆಕ್ಸ್ಟ್ ರಿಪೋರ್ಟ್ ಆಗಿದೆ, ಸಬ್ಮಿಟ್ ಆಗಿದೆ, ಎಲ್ಲ ಇಲ್ಲಿ ಬರುತ್ತೆ ನೋಡಿ. ಎಂಟನೇ ತಿಂಗಳಲ್ಲಿ ಕೊಟ್ಟಿರೋರು ಆಗಸ್ಟ್ ತಿಂಗಳಲ್ಲಿ ಕೊಟ್ಟಿದ್ದಾರೆ, ಅವರ ಕಂಪ್ಲೀಟ್ ಪ್ರೋಸೆಸ್ಸು ನವೆಂಬರ್ಗೆ ಮುಗ್ದೋಗಿದೆ, ಕಂಪ್ಲೀಟ್ ಸ್ಟೇಟಸ್ ಬರುತ್ತೆ. ಸೊ ಇಲ್ಲಿ ನೀವು ಅವ್ರು ಕೊಟ್ಟಿರುವಂಥ ಅಕ್ನಾಲಜ್ಮೆಂಟನ್ನು ನೋಡ್ಬೋದು. ಅಲಿನೇಷನ್ಗೆ ಪೂರ್ವ ನಕ್ಷೆಗಾಗಿ ನೀಡುವ ಅರ್ಜಿ, ಒಂದು ಅರ್ಜಿ ಕೊಟ್ಟಿದ್ದಾರೆ ನೋಡಿ, ಅದ್ರ ಸ್ಟೇಟಸ್ ಏನು, ಉತ್ತರಕ್ಕೆ ಯಾವ್ದು ಬರುತ್ತೆ ಎಲ್ಲ ಚೆಕ್ ಬಂದ ಪ್ರಕಾರ ನೀಟಾಗಿ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಸ್ಕೆಚ್ ವ್ಯೂ, ಆ one ninety eight bar one ಅದು ಸರ್ವೆ ಸ್ಕೆಚ್ ಕೂಡ ಅಲಿನೇಷನ್ ಆದಮೇಲೆ ಅದರ ಸ್ಕೆಚ್ ಕೂಡ ಬರುತ್ತೆ, ಅಲಿನೇಷನ್ ನಕ್ಷೆ. ಓಕೆ ನೋಡಿ, ಕಂಪ್ಲೀಟ್ ಸ್ಕೆಚ್. ಹಾಗೆ ನಿಮಗೆ ನೆಕ್ಸ್ಟ್ ನೋಟಿಸ್ ನೋಟಿಸ್ ಪೀರಿಯಡ್ ಇರುತ್ತೆ, ಏನಾದ್ರು ಅಬ್ಜೆಕ್ಷನ್ ಯಾರು ಇದ್ರೆ. ಹಾಗೆ ನೋಟಿಸ್ ಒನ್ ಪೀರಿಯಡ್ ನೋಡಿ, ನೋಟಿಸ್ ಒನ್ ಪೀರಿಯಡಲ್ಲಿ ಏನಾಯಿತು ಅದು ಕೂಡ ಸಿಗುತ್ತೆ. Next notice two, notice two ಅಲ್ಲಿ ಏನೇನಾಯಿತು ಅದನ್ನು ಸಿಗುತ್ತೆ. ನೆಕ್ಸ್ಟ್ ಫೈನಲ್ ಸೆಟ್ಲ್ಮೆಂಟ್ ಏನಾಯಿತು ಅದನ್ನು ಕೂಡ ಸ್ಟೇಟ್ಮೆಂಟ್ ಕೂಡ ಸಿಗುತ್ತೆ. ಎಲ್ಲ ಕಂಪ್ಲೀಟ್ ಆದಮೇಲೆ ಹಿಂಬರಹ ಹೇಳಿಕೆ ಅಂತ ಬರ್ಕೊಳ್ತಾರಲ್ಲ, ಅದನ್ನು ಕೂಡ ಇಲ್ಲಿ ಇದೆ. ಸೊ ಇಲ್ಲಿ ನೀವು ಆರಾಮಾಗಿ ನಿಮ್ಮ ಯಾವ್ದಾದ್ರು ಒಂದು ಅರ್ಜಿ ಕೊಟ್ಟಾಗ ಅಲಿನೇಷನ್ಗಾಗಿರ್ಬೋದು, ಎಲ್ಲವೂ ಅರ್ಜಿ ಕೊಟ್ಟಾಗ ಈ ಥರ ಚೆಕ್ ಮಾಡ್ಕೊಬೋದು. ಹಾಗೆ ಇನ್ನೊಂದು ಸ್ಥಿತಿಯಲ್ಲಿ ನೀವು ಕೂಡ ಚೆಕ್ ಮಾಡ್ಕೊಬೋದು. ನಾವಿಲ್ಲಿ ನೋಡಿ, ಇದನ್ನು ಹೋಗಿ ಒಂದು ಅರ್ಜಿ ನಂಬರನ್ನು ತಗೊಳ್ತೀನಿ, ಈ ಅಪ್ಲಿಕೇಶನ್ ನಂಬರನ್ನು ತಗೊಳ್ತೀನಿ.
ಕಾಪಿ. ಸೊ ನೀವು ಇಲ್ಲಿ ಹೋಗ್ಬಿಟ್ಟು ಅರ್ಜಿ ನಂಬರನ್ನು ಹಾಕಿ ಕೂಡ ತಗೊಬೋದು. ಆರ್ಚಿವ್ ಡಾಕ್ಯುಮೆಂಟ್. ಓಕೆ, ನನ್ನ ಹಳೆ ಡಾಕ್ಯುಮೆಂಟನ್ನು ಚೆಕ್ ಮಾಡ್ತೀನಿ. ಲೇಟೆಸ್ಟ್ ಡಾಕ್ಯುಮೆಂಟ್ ನನ್ನ ಹತ್ರ ಯಾವುದು ಸದ್ಯಕ್ಕೆ ಇಲ್ಲ. ಓಕೆ, ಇಲ್ಲಿ ಹೋಗ್ಬಿಟ್ಟು ಗೆಟ್ ಸ್ಟೇಟಸ್ ಅಂತ ಹೊಡೆದ್ರೆ ನೋಡಿ ಸೇಮ್ ಬರುತ್ತೆ. ಆ ಅರ್ಜಿ ಡೀಟೇಲ್ಸು ನಾನು ಈಗಷ್ಟು ಓಪನ್ ಮಾಡಿದ್ನಲ್ಲ ಅದರದ್ದೇ ಬರುತ್ತೆ. ನೆಕ್ಸ್ಟು ಇದಿಷ್ಟಾಯ್ತು. ನೆಕ್ಸ್ಟ್ ನಕ್ಷೆಯ ವೀಕ್ಷಣೆ. ನಿಮ್ಗೆ ಇಲ್ಲಿ ಏನಾದರೂ ಲೆವೆನ್ ಇ ಅಥವಾ ಲೆವೆನ್ ಇಗೆ ಅಥವಾ ಪೋಡಿಗೆ ನೋಡಿ ಇಷ್ಟೊಂದು ಆಪ್ಷನ್ ಇದೆ. ಲೆವೆನ್ ಇಗೆ, ಪೋಡಿಗೆ, ಅಲಿನೇಷನ್ಗೆ, ಹದ್ದು ಬಸ್ತಿಗೆ, ಈ ಸ್ವತ್ತಿಗೆ ಇಷ್ಟು ಅರ್ಜಿ ಕೊಟ್ಟರೆ ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕ್ತಿದ್ದಂತೆಯೇ ನೀವು ಚೆಕ್ ಮಾಡ್ಬೋದು. ನೋಡಿ, ಇದು ಒಂದು ಅರ್ಜಿನ ಕೊಟ್ಟಿದ್ದೀನಿ ನಾನು, ಹಳೆಯ ಇದನ್ನು. ಸೊ ಇದು ತುಂಬ ಓಲ್ಡ್ ಡಾಕ್ಯುಮೆಂಟ್ ಆಗಿರೋದ್ರಿಂದ, ಆರ್ಚಿವ್ ಡಾಕ್ಯುಮೆಂಟ್ ಆಗಿರೋದ್ರಿಂದ ಇಲ್ಲಿ ಓಪನ್ ಆಗೋದಿಲ್ಲ. ಸೊ ಲೇಟೆಸ್ಟ್ ಡಾಕ್ಯುಮೆಂಟ್ ಮಾತ್ರ ಇಲ್ಲಿ ಓಪನ್ ಆಗುತ್ತೆ. ಅಂದರೆ ಲೆವೆನ್ ಇ, ಫೋಡಿ, ಅಲಿನೇಷನ್, ಹದ್ದುಬಸ್ತು ಮತ್ತು ಈ ಸ್ವತ್ತಿಗೆ ಸಂಬಂಧಪಟ್ಟಿರೋ. ನೀವೇನಾದರೂ ಹಳೆ ಡಾಕ್ಯುಮೆಂಟಿಗೆ ಹೋಗಬೇಕು ಅಂದರೆ ಇಲ್ಲಿ ಅರ್ಜಿ ಸ್ಥಿತಿ ಅಂತ ಇದೆಯಲ್ಲ, ಇಲ್ಲಿ ಹೋಗಿ ಆರ್ಚಿವ್ಡ್ ಸೆಷನ್ಗೆ ನೀವು ಹೋಗಬೇಕಾಗತ್ತೆ. ಲೇಟೆಸ್ಟ್ ನೀವೇನಾದರೂ ಕೊಟ್ಟಿದ್ರೆ ಲೆವೆನ್ ಇ ನಕ್ಷೆ, ಅಲಿನೇಷನು ಮತ್ತು ಫೋಡಿ ನಕ್ಷೆಗೆ ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು ಇದನ್ನು ಕ್ಲಿಕ್ ಮಾಡೋ ಮುಖಾಂತರ. ಸೊ ನೋಡಿ, ಇಲ್ಲಿ ಇನ್ನೂ ರೌಂಡ್ ಹಾಕ್ತಾನೆ ಇದೆ. ಇದು ಹಳೆ ಡಾಕ್ಯುಮೆಂಟ್ ಆಗಿದ್ರಿಂದ ಅದಕ್ಕೆ ಗೊತ್ತಾಗ್ತಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಗಿ ಇನ್ನೂ ರೌಂಡ್ ಹಾಕ್ತಾನೆ ಇದೆ. ಓಕೆ, ಸೊ ಇಷ್ಟೊಂದು ಸಿಂಪಲ್ ಆಗಿದೆ. ಇತ್ತೀಚೆಗೆ ಒಂದು ಕರ್ನಾಟಕ ಗೌರ್ಮೆಂಟು ಯಾವುದೇ ಪಕ್ಷದವರಾಗಿರ್ಬೋದು ಅದು ಬಿಟ್ಬಿಡಿ, ಬಟ್ ಒಂದು ಇಂಪ್ರೂವ್ಮೆಂಟ್ ಏನಿದೆ ನಮ್ಮ ಡಿಜಿಟಲ್ ಅಥವಾ ಈ ನೆಟ್ವರ್ಕ್ ಏನಿದೆ, ಇಂಟರ್ನೆಟನ್ನು ಯೂಸ್ ಮಾಡಿಕೊಂಡು ನಮ್ಮ ನಮ್ಮ ಮನೆಯಲ್ಲೇ ನೀವು ಎಲ್ಲ ಡಾಕ್ಯುಮೆಂಟನ್ನು ತೊಗೊಬೋದು. ಸೊ ಹಾಗೆ ಇನ್ನೂ ಒಂದು ಬೇರೆ ಬೇರೆ ಮೆಥಡ್ಗಳಿದೆ, ಯಾವ್ಯಾವ ಥರದಲ್ಲಿ ನೀವು ಚೆಕ್ ಮಾಡ್ಬೋದು ಅಂದ್ಬಿಟ್ಟು. ಒಂದು DCConversion ಆಗಿರ್ಬೋದು ಅಥವಾ ಬೇರೆ ಬೇರೆ ಡಾಕ್ಯುಮೆಂಟನ್ನು ಯಾವ ಥರ ಚೆಕ್ ಮಾಡ್ಬೋದು ಅನ್ನೋದನ್ನು ಒಂದು ಪಾಣಿ ಆಗಿರ್ಬೋದು, ಇದೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಂಡ್ ಮಾಡೋಕ್ಕೂ ಮುಂಚೆ ನನ್ನ ಉದ್ದೇಶ ಒಂದು ನಾಲ್ಕು ಜನಕ್ಕೆ ಒಂದು ಸ್ಮಾಲ್ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು, ಸೊ ಹಾಗೆ ಆ ಹೆಲ್ಪನ್ನು ನೀವು ತಗೊಂಡು ಒಂದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you ಸ್ನೇಹಿತರೆ, ಬಾಯ್ ಬಾಯ್.